ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ನೋಡ್ತಿರೋದು ಮೋಹನ ಮಂತ್ರಗಳು ಅಂತ, ಅಂದರೆ ಸರ್ವ ಜಗನ್ಮೋಹನ ಮಂತ್ರಗಳು ಅಂತ. ಅಂದರೆ ಜನಗಳನ್ನ ನಮ್ಮ ಕೆಲಸಕ್ಕೆ, ನಮ್ಮ ಒಂದು ಮೇಲೆ ಅವ್ರಿಗೆ ಕೋಪ ಇಲ್ದಂಗೆ ಒಂದು ರೀತಿ ನಮ್ಮ ಮೇಲೆ ನಾವು ಹೇಳ್ದಂಗೆ ಕೇಳೋ ಅಂಥ ಸಂಮೋಹನ ಮಂತ್ರಗಳು ಅಂತ ಇವು. ಇದು ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ಮಕ್ಳಿಗಾಗ್ಬೋದು, ಯಾರಿಗಾದರೂ ಮಾಡಿಸ್ಕೋಬೋದು. ಅಂದರೆ ಒಳ್ಳೆ ರೀತೀಲಿ ಮಾಡ್ಕೋಬೇಕಾಗುತ್ತೆ. ಇದು ಬೇರೆ ರೀತಿದಲ್ಲ, ಒಳ್ಳೆ ರೀತೀಲಿ ಇದು ನಿಮ್ಮ ಸಂಸಾರಕ್ಕೆ, ನಿಮ್ಮ ಸಂಬಂಧಪಟ್ಟು ಅಥವಾ ನಿಮ್ಮ ಒಂದು ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಇದ್ರ ಮೇಲೆ ಪ್ರಯೋಗ ಮಾಡ್ಬೋದು. ಇದನ್ನು ಯಾಕೆಂದರೆ ಕೆಲವೊಂದನ್ನು ಸ್ವಲ್ಪ ಕಷ್ಟಪಟ್ಟರೆ ಕೆಲವೊಂದು ಸಿಗುತ್ತೆ. ಯಾಕೆಂದರೆ ಸುಮ್ಮನೆ ನಾವು ಕೂತ್ಕೊಂಡು ಹತ್ರನೇ ಎಲ್ಲ ಬರುತ್ತೆ ಬಿಡು, ಅದೇನೋ ಒಂದು ಮಾಡೋಣ ಅಂದರೆ ಅದು ಹಾಗಲ್ಲ. ಕೆಲವೊಂದು ವಸ್ತುಗಳನ್ನ ಕಷ್ಟಪಟ್ಟೆ ನೀವು ಸಂಪಾದನೆ ಮಾಡಬೇಕಾಗುತ್ತೆ. ಹಾಗಾಗಿ ಮೊದಲನೇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಮೊದಲನೇದಕ್ಕೆ ನಾನು ಹೇಳ್ತೀನಿ. ಇದಕ್ಕೆ ಒಂದು ಗೂಬೆಯ ಪುಕ್ಕ ಬೇಕು, ಅಂದರೆ ಗರಿ, ಗೂಬೆಯ ಒಂದು ಗರಿ ಬೇಕು. ಅದನ್ನು ನೀವು ಒಂದು ಬರೆಯೋದು ರೀತಿ ಮಾಡ್ಕೋಬೇಕು. ಅದು ಹಿಂದ್ಗಡೆ ಅದೇ ರೀತಿ ಇರುತ್ತೆ, ಚೂಪಾಗಿರುತ್ತೆ. ಅದನ್ನು ಇದಕ್ಕೆ ಬೇಕಾಗಿರೋದು ಇನ್ನೊಂದು ಮೇಕೆಯ ಒಂದು ರಕ್ತ, ಮೇಕೆ ರಕ್ತ ಬೇಕು. ಇದಕ್ಕೊಂದು ವೈಟ್ ಪೇಪರ್ ಬೇಕು, ವೈಟ್ ಪೇಪರ್ ತೊಗೋಬೇಕು. ಇದನ್ನು ಈ ಗೂಬೆ ಗರಿಯಿಂದ ಮೇಕೆಯ ರಕ್ತದಲ್ಲಿ ಅದ್ದುಕೊಂಡು ಈ ಮಂತ್ರ ಏನಿದೆ ನೋಡಿ, ಮೇಲ್ಗಡೆ ಮೊದಲನೇದು ಒಂದು ಕೊಟ್ಟಿದ್ರೆ ಓಂ ನಮೋ ಓಂ ನಮೋ ಅನರುಟನಿ ಅಶವಸ್ತನಿ ಮಹಾರಾಜಕ್ಷಣಿ ಘಟೆ ಸ್ವಾಹ ಅಂತ ಈ ರೀತಿ ಹೇಳ್ಕೋಬೇಕು. ಈ ರೀತಿ ಇದನ್ನು 108 ಬಾರಿ ಈ ಮಂತ್ರನ ಬರಿಬೇಕು, ಹೇಳ್ಕೊಳ್ಳೋದೆಲ್ಲ ಬರಿಬೇಕು. ಬರೆದು ಈ ಕಾಗದಗಳನ್ನ ನೀವೇನು ಬರೆದಿರ್ತೀರ ಅದನ್ನು ನಿಮ್ಮ ತಲೆ ಹತ್ತಿರ ಅಥವಾ ಗಂಡು ಮಕ್ಕಳು ಏನಾದರೂ ಆ ರುಮಾಲ್ಗಳು, ಇದು ಯಾಕೆಂದರೆ ಜಾಸ್ತಿ ಮಾಡೋದು ಇದೆಲ್ಲ ನಮ್ಮ ಉತ್ತರ ಕರ್ನಾಟಕ ಕಡೆ ಜನ ಜಾಸ್ತಿ ಇದನ್ನು ಮಾಡ್ತಾರೆ. ಹಾಗಾಗಿ ಅವರು ಇದನ್ನು ರುಮಾಲ್ಗಳಲ್ಲಿ ಇಟ್ಕೊಂಡು ಹೋಗ್ತಿದ್ರಂತೆ. ಅವರು ಜನಗಳ ಸರ್ವ ಮೋಹನ ಮಾಡ್ಕೋಬೇಕು ಅಥವಾ ನಾವು ಹೇಳ್ದಂಗೆ ಕೇಳಬೇಕು, ನಮ್ಮ ಮಾತುಗಳು ಅವ್ರಿಗೆ ಬೆಲೆ ಕೊಡಬೇಕು ಅನ್ನೋದಿದ್ದರೆ ಈ ರೀತಿ ಇದನ್ನೆಲ್ಲ ಮಾಡಿಕೊಂಡು ಅವರ ರುಮಾಲ್ಗಳಲ್ಲಿ ಕಿವಿ ಹತ್ರ ಇಟ್ಕೊಂಡು ಹೋಗ್ತಿದ್ರಂತೆ ಆವಾಗ. ಇದು ನನಗೆ ಗೊತ್ತಿರೋಷ್ಟು ಮಾತ್ರ, ಇದು ಪ್ರಯೋಗ ನಾನು ಮಾಡಿಲ್ಲ, ಆ ಕಡೆ ಇರೋದ್ರಿಂದ ಈ ರೀತಿ ಇದನ್ನು ಆ ಥರ ಒಂದು ಅಥವಾ ಒಂದು ಅವರು ಟೊಪ್ಪಿ ಒಂದು ಹಾಕ್ಕೊಳ್ತಾರೆ, ಆ ಟೊಪ್ಪಿಗಳಲ್ಲಿ ಕೂಡ ಇಟ್ಕೊಂಡು ಹೋಗ್ತಿದ್ರಂತೆ. ಆವಾಗ ಅದನ್ನು ಇಟ್ಕೊಂಡು ಹೋದಾಗ ಎಲ್ಲಿದ್ದರೂ ಅವ್ರಿಗೆ ಜನಗಳು ಮೋಹಿತರಾಗ್ತಿದ್ರು. ಅಂದರೆ ಅವ್ರು ಹೇಳ್ದಂಗೆ ಕೇಳ್ತಾಯಿದ್ರು, ಅವರು ಮಾತಾಡೋದನ್ನ ಇಷ್ಟಪಡ್ತಿದ್ರು, ಅವ್ರು ಕೇಳಿದ್ದನ್ನ ಕೊಡ್ತಾಯಿದ್ರು. ಇದನ್ನು ಆ ರೀತಿ ಒಂದು ಕ್ರಿಯೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಎರಡನೇದು, ಇದನ್ನು ಜಪ ಮಾಡಬೇಕು. ಈ ಒಂದು ಮಂತ್ರ ಏನಿದೆ ಎರಡನೇ ಮಂತ್ರ, ಇದನ್ನು ಜಪ ಮಾಡಬೇಕು. ಇದು 1000 ಬಾರಿ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಳ್ಬೇಕು. ನಂತರ ಇದನ್ನು ಪ್ರಯೋಗ ಮಾಡಬೇಕಾದ್ರೆ ಈ ಗಿಡಗ ಅಂತ ಸಾಮಾನ್ಯವಾಗಿ ನೋಡಿರ್ತೀವಿ, ಹಳ್ಳಿ ಕಡೆ ಅದು ಸಾಮಾನ್ಯವಾಗಿರುತ್ತೆ, ಸಿಟಿ ಕಡೆಯಲ್ಲೂ ಇರುತ್ತೆ. ದೊಡ್ಡ ದೊಡ್ಡ ಮರಗಳಲ್ಲಿ ವಾಸ ಮಾಡ್ತವೆ. ಚಿಕ್ಕ ಅದು ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ಮೇಲೆಲ್ಲ ಚುಕ್ಕಿ ಚುಕ್ಕಿಯಾಗಿ ವೈಟ್ ವೈಟಾಗಿರುತ್ತೆ, ಅದು ಬ್ಲ್ಯಾಕು ವೈಟು ಥರ ಇರುತ್ತೆ ಅದು. ಅದರ ಒಂದು ಗರಿ ತೊಗೋಬೇಕು, ಅದರದ ಒಂದು ಗರಿ ತೊಗೋಬೇಕು. ಅದಕ್ಕೆ ಇದಕ್ಕೆ ಒಂದು ಕಸ್ತೂರಿ ಬೇಕು. ಕಸ್ತೂರಿ ಎರಡನ್ನೂ ಈ ಗಿಡದ ಒಂದು ತೊಗೊಂಡು ಕಸ್ತೂರಿನ ಚೆನ್ನಾಗಿ ಒಂದು ಹರಿದ್ಬಿಟ್ಟು ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡಿಕೊಂಡು ಅಂದರೆ ಈ ಗಿಡಗದ ಒಂದು ಆ ಗರಿ ಏನು ಹೇಳಿದೆಯಲ್ಲ ಅದನ್ನು ಮತ್ತು ಈ ಕಸ್ತೂರಿ ಎರಡನ್ನೂ ಸೇರಿ ಹರಿದು ಬಿಡಬೇಕು. ಎರಡೂ ಹರಿಬೇಕು. ಎರಡೂ ಹರಿದುಬಿಟ್ಟು 108 ಬಾರಿ ಇದನ್ನು ಅಭಿಮಂತ್ರಿಸ್ಬೇಕು. ಅಭಿಮಂತ್ರಿಸ್ಬೇಕು ಅಂದರೆ ಮಂತ್ರಿಸ್ಬೇಕು. ಮಂತ್ರಿಸಿ ಅಭಿಮಂತ್ರಿಸಿ ಮತ್ತೊಮ್ಮೆ ನೀವು ಅಂದರೆ ಇದು ಮೊದಲು ಸಿದ್ಧಿ ಮಾಡಿಕೊಂಡು ನಂತರ ಅಭಿಮಂತ್ರ ಅಂದರೆ ಮತ್ತೊಮ್ಮೆ ನೀವು ಇದನ್ನು ಮಂತ್ರನ ಹೇಳ್ಕೋಬೇಕು. ಹೇಳ್ಕೊಂಡು ಆದಮೇಲೆ ಈ ಒಂದು ತಿಲಕ ರೀತಿ ಏನಿರುತ್ತಲ್ವ, ಕಸ್ತೂರಿ ಈ ಗಿಡಗದ ಗರಿ ಎರಡು ಸೇರಿಸಿ ಏನು ಪೇಸ್ಟ್ ಮಾಡಿರ್ತಿಲ್ವ, ಆ ಪೇಸ್ಟ್ನ ಹಣೆಯಲ್ಲಿ ಒಂದು ರೀತಿ ಈ ತಿಲಕದ ರೀತಿ ಇಟ್ಕೊಂಡು ಹೋಗೋದ್ರಿಂದ ಸಮಸ್ತ ಜನರು ಕೂಡ ಮೋಹಿತರಾಗ್ತಾರೆ, ನಿಮ್ಮಿಂದೆ ಬರ್ತಾರೆ ಅಥವಾ ನೀವು ಹೇಳಿದ್ದನ್ನ ಕೆಲಸ ಮಾಡಿಕೊಡ್ತಾರೆ ಅನ್ನೋದು ಇದು ಎರಡೂ ರೀತಿ ನಾನು ಕೊಟ್ಟಿದ್ದೀನಿ. ಇದನ್ನು ಜಗನ್ಮೋಹನ ಮಂತ್ರ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಇದು ಎಲ್ಲ ರೀತಿಯಲ್ಲೂ ನಿಮಗೆ ಸಹಕಾರ ಆಗೋದ್ರಿಂದ, ಎಲ್ಲ ಜನಗಳು ನಿಮಗೆ ಮೋಹನ ಆಗೋದ್ರಿಂದ, ಯಾಕೆಂದರೆ ನಾನು ಹೇಳ್ತಿರೋದು ಎಲ್ಲ ಜನಗಳು ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಮೈ ಇರೋ ಅಂಥವ್ರಿಗೆ ನೀವು ಮಾಡ್ಕೊಳ್ಳಿ. ಅಥವಾ ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರ್ಬೋದು. ಈ ರೀತಿ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಂಸಾರಕ್ಕೆ ಏನು ಬೇಕಾಗಿದೆಯೋ ಅದನ್ನು ನೀವು ಪಡ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ನಿಮಗೆ ಹೇಗಿರುತ್ತೆ ನೋಡಿ, ಯಾವುದೋ ಒಂದು ಬೇರೆ ಇದಕ್ಕೆ ನೀವು ಬಳಸ್ಕೊಂಡು ಅದರಿಂದ ತೊಂದರೆ ಒಳಗಾಗಬೇಡಿ ಅಂತ ಹೇಳ್ತೀನಿ. ಇದರ ಒಂದು ಮಂತ್ರ ಬಂದು ಓಂ ಶ್ರೀಂ ಧೂಮ್ ಧೂಮ್ ಸರ್ವ ಮೋಹಯತು ಟಹ ಟಹ, ಇದು ಈ ರೀತಿ ಬರುತ್ತೆ. ಇದನ್ನು ನೀವು 1000 ಬಾರಿ ಜಪ ಮಾಡಬೇಕಿದೆ. ಅದು ಮೊದಲದು ಜಪ ಏನು ಮಾಡೋಂಗಿಲ್ಲ. ಅದನ್ನು ಒಂದು ಟೊಪ್ಪಿಲಾಗಲಿ ರುಮಾಲಾಗಲಿ ಕಟ್ಟು, ಅದು ನಿಮ್ಮ ಈಗಿನ ಒಂದು ಜನ್ರೇಷನ್ ನೀವು ಎಲ್ಲಿ ಯಾವ ರೀತಿ ನಿಮ್ಮ ಹತ್ರ ಇಟ್ಕೊಂಡು ಹೋಗಬೇಕು ಅಂದರೆ ಯಾವ ರೀತಿ ನಿಮಗೆ ಐಡಿಯಾ ಬರುತ್ತೆ ಅದನ್ನು ಮಾಡ್ಕೋಬೋದು. ಯಾಕಂದರೆ ಇದು ಅವಾಗ ನಡೀತಿದ್ದು ನಡೀತಾ ಇರೋದು ನಾನು ಹೇಳಿದೆ. ಈಗ ನಿಮಗೆ ಅದು ಏನಾದರೂ ಆ ಥರ ಬಂತು ಅಂದರೆ ಕಾಣ್ತಾ ಇದೆ ಅಂದ್ಕೊಳ್ಳಿ, ಯಾಕೆ ಅದು ಮೊಬೈಲ್ ಬಿದ್ದುಬಿಡ್ತು ಕೆಳಗಡೆ. ಈಗ ನಿಮಗೆ ಅದೇನಾದರೂ ಆ ರೀತಿ ಒಂದು ವಶೀಕರಣದ್ದು ಬೇಕು, ನಿಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳು ನಿಮ್ಮ ಮಾತು ಕೇಳಬೇಕು, ಅಥವಾ ಗಂಡ ಮಕ್ಕಳು ನಿಮ್ಮ ಮಾತು ಕೇಳಬೇಕು, ತಂದೆ ತಾಯಿ ನಿಮ್ಮ ಮಾತು ಕೇಳಬೇಕು, ಮಕ್ಕಳು ನಿಮ್ಮ ಮಾತು ಕೇಳಬೇಕು, ದೊಡ್ಡವ್ರು ಚಿಕ್ಕವ್ರು ಯಾರು ನಿಮಗೆ ಒಂದು ಮರ್ಯಾದೆ ಕೊಡಬೇಕು ಅನ್ನೋದಿದ್ದರೆ ಇದನ್ನು ಮಾಡ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಸಾಮಾನ್ಯವಾಗಿ ಆ ಕಡೆ ಜನರಿಗೆಲ್ಲ ಸಾಮಾನ್ಯವಾಗಿ ಗೊತ್ತಿರುತ್ತೆ ಇದು. ಹಾಗನ್ನ ಒಂದು ಮಠ ಅದು ಇದರಲ್ಲಿ ಇವರೆಲ್ಲ ಮಾಡೋರು, ಮತ್ತು ಕೆಲವು ಮುಸ್ಲಿಂ ಬಾಂಧವರು ಕೂಡ ಇದನ್ನು ಜಾಸ್ತಿ ಮಾಡ್ತಾಯಿದ್ರು ಅಂತ ಕೇಳ್ಪಟ್ಟಿದ್ದೀನಿ ನಾನು.
ಅದ್ರ ಬಗ್ಗೆ ಜಾಸ್ತಿ ವಿವರಣೆ ಇಲ್ಲ ನನ್ನ ಹತ್ರ. ಹಾಗಾಗಿ ವೀಕ್ಷಕರೇ, ಇದ್ರ ಬಗ್ಗೆ ಯಾರಿಗಾರು ಗೊತ್ತಿದ್ದರೆ ನಾನು ಮಂತ್ರನೂ ಕೊಟ್ಟಿದ್ದೀನಿ, ವಿವರಣೆ ಕೂಡ ಕೊಟ್ಟಿದ್ದೀನಿ. ಇದು ಬೇಕಾದರೆ ಇದನ್ನು ಮಾಡಿಕೊಂಡು ನಿಮ್ಮ ಒಂದು ಸಹಾಯಕ್ಕೆ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರು, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.